ಆಕಾಶವಾಣಿ.
ಹಿಂದೋಳ ರಾಗದಲ್ಲಿ ದೋಸೆಗಳ ಘಮ ಘಮದಿ ಹಾಲು ಬಾಯಿ ಹಲ್ವಾ ಕರದಂಟು ಕುಂದವ ಸಕ್ಕರೆಯ ಸರಿಸಿ ಸವಿಯುವ.
ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಮಾಹಿತಿ ನೀಡುತ್ತಾರೆ ಸೌಮ್ಯ ಅಶ್ವಥ್.
ಬಿಪಿಯನ್ನು ಬದಿಗಿರಿಸಿ ಅಂಬೋಡೆಗಳ ಚಪ್ಪರಿಸಿ ಉರಿ ಉದರವ ಮರೆತು ಮೆಣಸು ಬಜ್ಜಿಯ ಮೆಲ್ಲುವ ಸಗ್ಗದಲ್ಲಿ ರುಚಿಯೊಂದೇ ಅಮೃತ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತಿನ ಅಡುಗೆ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾನು ಕೆಂಪಕ್ಕಿ ಮತ್ತೆ ಹೆಸರು ಕಾಳನ್ನ ಬಳಸಿ ಗಂಜಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮಳೆಗಾಲ ಆಯಿತು, ಶೀತ, ಕೆಮ್ಮು, ಜ್ವರ ಇದ್ದೇ ಇರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ರುಚಿ ರುಚಿಯಾಗಿ ನಾವೇನಾದ್ರು ತಿನ್ನಬೇಕು ಅಂತ ನಮಗನ್ನಿಸ್ತಾ ಇರುತ್ತೆ. ಆರೋಗ್ಯಕ್ಕೂ ಒಳ್ಳೆಯದಾದಂತಹ, ಬಾಯಿಗೂ ರುಚಿ ಕೊಡುವಂತಹ ಈ ಕೆಂಪಕ್ಕಿ ಗಂಜಿಯನ್ನ ಮಾಡಿಕೊಂಡು ಕುಡೀರಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ತುಂಬಾ ಬೇಗ ಮಾಡಬಹುದು, ಈಸಿಯಾಗಿ ಮಾಡಬಹುದು. ಬೇಕಾಗಿರುವಂತಹ ಸಾಮಗ್ರಿಗಳು: 1 ಕಪ್ಪು ಕೆಂಪಕ್ಕಿ, ಅರ್ಧ ಕಪ್ಪು ಹೆಸರು ಕಾಳು, ಅರ್ಧ ಈರುಳ್ಳಿ, 4ರಿಂದ 5 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಹಸಿಮೆಣಸಿನ್ಕಾಯಿ, 1 ಚಮಚ ಜೀರಿಗೆ, 1 ಇಂಚು ಶುಂಠಿ, ಕಾಲು ಕಪ್ಪು ತೆಂಗಿನ ತುರಿ, 6ರಿಂದ 7 ಕಾಳುಮೆಣಸು. ನಾವಿಲ್ಲಿ ಕೆಂಪಕ್ಕಿ ಬದಲಿಗೆ ಬಿಳಿ ಅಕ್ಕಿಯನ್ನು ಕೂಡ ಬಳಸಬಹುದು. ಆದರೆ ಕೆಂಪಕ್ಕಿಯಲ್ಲಿ ಉತ್ಕರ್ಷಣ ನಿರೋಧಕಗಳು ಹೆಚ್ಚಾಗಿದ್ದು ಕ್ಯಾನ್ಸರ್, ಅಲ್ಝೈಮರ್ಗಳಿಗೆ ಕಾರಣವಾಗುವಂತಹ ಜೀವಕೋಶಗಳನ್ನ ನಮ್ಮ ದೇಹದಿಂದ ನಾಶಪಡಿಸಲಿಕ್ಕೆ ಈ ಕೆಂಪಕ್ಕಿ ಬಹಳ ಸಹಕಾರಿಯಾಗಿದೆ. ಇದು ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡಿ ನಮ್ಮ ದೇಹದ ತೂಕವನ್ನ ನಿಯಂತ್ರಿಸುವುದರಲ್ಲಿ ಮಹತ್ತರ ಪಾತ್ರವನ್ನ ವಹಿಸುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಿಸುತ್ತೆ. ಈ ಕೆಂಪು ಅಕ್ಕಿ ತುಂಬಾ ಕಡಿಮೆ ಕ್ಯಾಲೋರಿಗಳಿಂದ ಕೂಡಿರೋದ್ರಿಂದ ತೂಕ ಇಳಿಸ್ಲಿಕ್ಕೆ, ಅಂದ್ರೆ ಬಹಳ ಬೇಗನೆ ತೂಕ ಇಳಿಸ್ಲಿಕ್ಕೆ ಉತ್ತಮವಾದ ಆಹಾರ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಹೆಚ್ಚಾಗಿ ಕೆಂಪಕ್ಕಿಯನ್ನ ಇತ್ತೀಚೆಗೆ ಎಲ್ಲರೂ ಬಳಸ್ತಾ ಇದ್ದಾರೆ. ಮೊದಲಿಗೆ ಕೆಂಪಕ್ಕಿ ಮತ್ತೆ ಹೆಸರು ಕಾಳನ್ನ ಚೆನ್ನಾಗಿ ತೊಳೆದು 1ಕ್ಕೆ 5 ರಂಗೆ ನೀರು ಹಾಕಿ ಕುಕ್ಕರ್ನಲ್ಲಿ 3ರಿಂದ 4 ವಿಷಲ್ ಮಾಡಿಸ್ಕೊಂಡ್ಬಿಡಿ. ಐದೇ ಅಂತಿಲ್ಲ, ಚೂರು ಜಾಸ್ತಿ ಗಂಜಿ ಆಗಿರೋದ್ರಿಂದ ಜಾಸ್ತಿ ಬೇಕಾದ್ರೂ ನೀರು ಹಾಕ್ಕೋಬಹುದು. ಒಂದು 5 ವಿಷಲ್ ಮಾಡಿಸಿದ್ರು ತೊಂದರೆ ಇಲ್ಲ. ಈ ಕಡೆ ಕುಕ್ಕರನ್ನ ಬೇಯಕ್ಕಿಟ್ಬಿಟ್ಟು ಮಿಕ್ಸಿಗೆ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕರಿಬೇವು, ಕೊತ್ತಂಬರಿ, ಈರುಳ್ಳಿ, ಜೀರಿಗೆ, ಕಾಳುಮೆಣಸು, ತೆಂಗಿನ ತುರಿ ಹೇಳಿರುವಂತಹ ಎಲ್ಲ ಸಾಮಗ್ರಿಗಳನ್ನ ತಗೊಂಡು ಬೇಕು ಅಂದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬೇಡ ಅಂದ್ರೆ ಹಾಗೆ ಸ್ವಲ್ಪ ತೀರಾ ತರಿತರಿನೂ ಅಲ್ಲ, ತೀರಾ ನುಣ್ಣಗೂ ಅಲ್ಲ, ಆ ರೀತಿಯಾಗಿ ರುಬ್ಕೊಳ್ಳಿ. ನಂತರ ಬೆಂದಂತಹ ಅನ್ನಕ್ಕೆ ರುಬ್ಬಿದ ಮಿಶ್ರಣವನ್ನು ಹಾಕಿ 2 ಚಮಚ ತುಪ್ಪ ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ. ಶೀತ ಜ್ವರ ಬಂದಂತಹ ಸಂದರ್ಭದಲ್ಲಿ ತುಂಬಾ ರುಚಿಕರವಾದಂತಹ ಆರೋಗ್ಯಕರವಾದಂತಹ ಕೆಂಪಕ್ಕಿ ಗಂಜಿ ಸಿದ್ಧವಾಗಿದೆ. ರುಚಿ ಹೇಗಿತ್ತು ಅನ್ನೋದನ್ನ air.bdvt@gmail.comಗೆ ಮೇಲ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ.
ದಾದ ಧಾರವಾಡದ ಪೇಡ, ನೀ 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 ದೋಸೆ ಕರಾವಳಿ, ನೀ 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 ನಿಪ್ಪಟ್ಟು ಪಿಟ್ಟು, ಮಾಮ ಮಮ ಮಲೆನಾಡ ಪತ್ರೊಡೆ.
ಇದುವರೆಗೂ ಅಡುಗೆ ಆರೋಗ್ಯ, ಅಡುಗೆ ಮಾಡುವ ವಿಧಾನ ಕುರಿತ ಕಾರ್ಯಕ್ರಮ ಕೇಳಿದ್ರಿ.
ಸ ಸ ಸ ಶಾವಿಗೆ ಶಾವಿಗೆ.
ಮಾಹಿತಿ ನೀಡಿದವರು ಸೌಮ್ಯ ಅಶ್ವಥ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ FM 103.5 ಮೆಗಾಹರ್ಟ್ಸ್ಗಳಲ್ಲಿ ಪ್ರಸಾರವಾಯಿತು. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಭದ್ರಾವತಿ Youtube ನಲ್ಲೂ ಕೇಳಬಹುದು.